Hi friends, mister Param Param ಅಂದರೆ ಎಲ್ಲರಿಗೂ ನೆನಪಿಗೆ ಬರುವುದು ಕಲಾಮದ್ಯಮ ಯೂಟ್ಯೂಬ್ ಚಾನಲ್. ಒಂದು ಬಡ ಕುಟುಂಬದಲ್ಲಿ ಜನಿಸಿ ಹಣಕ್ಕಾಗಿ ಮನೆ ಮನೆಗೆ ಪೇಪರ್ ಹೂಗಳನ್ನು ಮಾರಾಟ ಮಾಡುತ್ತಿದ್ದ ವ್ಯಕ್ತಿ ಇವತ್ತು ಕಲಾಮದ್ಯಮ ಎಂಬ ನಂಬರ್ ಒನ್ ಯೂಟ್ಯೂಬ್ ಚಾನಲನ್ನು ಕಟ್ಟಿದ್ದಾರೆ. ಆದರೆ ಇವರ ಈ ಗೆಲುವಿನ ಹಿಂದೆ ಇವರು ನಡೆದು ಬಂದ ದಾರಿಯ ಬಗ್ಗೆ ನಾವಿವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಸರ್ಕಾರಿ ಶಾಲೆಯಲ್ಲಿ ಕಲಿಕೆ, ಹಣಕ್ಕಾಗಿ ಬೀದಿ ಬೀದಿಗಳಲ್ಲಿ ಹೂ ಮಾರಾಟ, ಬಡತನದಲ್ಲಿ ಜೀವನ, ತಿನ್ನಲು ಮೂರು ಹೊತ್ತಿನ ಅನ್ನಕ್ಕೂ ಪರದಾಟ, ದಿನಕ್ಕೆ ಎರಡೇ ಬಾರಿ ಊಟ, ವರ್ಷಕ್ಕೆ ಒಂದೇ ಜೊತೆ ಬಟ್ಟೆ, ನಟನೆಯಲ್ಲಿ ಆಸಕ್ತಿ, ಅವಕಾಶಗಳಿಗಾಗಿ ಪರದಾಡಿದ ಪರಂ, ಯೂಟ್ಯೂಬ್ ಜರ್ನಿ, ಕೈ ಹಿಡಿದ ಕಲಾಮದ್ಯಮ, ದೊಡ್ಡ ದೊಡ್ಡ ವ್ಯಕ್ತಿಗಳ ಸಂದರ್ಶನ, ನಂಬರ್ ಒನ್ ಚಾನಲ್ ಆದ ಕಲಾಮದ್ಯಮ. ಪ್ರಸ್ತುತ ಇವರ ಆದಾಯ, ಲೈಫ್ ಸ್ಟೈಲ್ ಹೇಗಿದೆ? ಹಣಕ್ಕಾಗಿ ಬೀದಿಗಳಲ್ಲಿ ಹೂ ಮಾರಾಟ ಮಾಡುತ್ತಿದ್ದ ಹುಡುಗ ಕಲಾಮದ್ಯಮ ಎಂಬ ಇಷ್ಟು ದೊಡ್ಡ ವೇದಿಕೆಯನ್ನು ಕಟ್ಟಿದ್ದಾದರೂ ಹೇಗೆ? ಹೀಗೆ ಕಲಾಮಾಧ್ಯಮದ ಕಲಾಮಾಂತ್ರಿಕ ಪರಂ ಅವರ ಜೀವನದ ಇಲ್ಲಿಂದ ಇಲ್ಲಿವರೆಗಿನ ಸಂಪೂರ್ಣ ಸ್ಟೋರಿಯನ್ನು ನಾವು ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. Mr kani ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಕನಿಬ್ರು. ಹಾಯ್ ಫ್ರೆಂಡ್ಸ್, ಕಲಾಮದ್ಯಮ ಯೂಟ್ಯೂಬ್ ಚಾನಲ್ನ ಮಾಲೀಕರಾದ ಪರಂ ಅವರು ಮೂಲತಃ ಕನಕಪುರದವರು. ಮುಂದೆ ಇವರ ತಂದೆ ತಾಯಿ ಕೂಲಿ ಕೆಲಸಕ್ಕಾಗಿ ಬೆಂಗಳೂರಿಗೆ ವಲಸೆ ಬರುತ್ತಾರೆ. ಇನ್ನು ಇವರಿಗೆ ಶ್ರೀನಿವಾಸ ಎಂಬ ಅಣ್ಣ, ಕಾಂತರಾಜು ಎಂಬ ತಮ್ಮರಿದ್ದಾರೆ. ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಸರ್ಕಾರಿ ಶಾಲೆಯಲ್ಲಿ ಹೊಂದಿದ ಪರಂ ಅವರು ಎಸ್ ಎಸ್ ಎಲ್ ಸಿಯಲ್ಲಿ ಕೇವಲ ಮೂವತ್ತೈದು ಪರ್ಸೆಂಟ್ನೊಂದಿಗೆ ಪಾಸಾಗಿದ್ದಾರೆ. ಮುಂದೆ ವಾಣಿಜ್ಯ ವಿಭಾಗದಲ್ಲಿ ಬಿ ಕಾಮ್ ಮಾಡಿ ಎ ಎಮ್ ಎಸ್ ಕಾಲೇಜಿನಲ್ಲಿ ಎಂ ಕಾಮನ್ನು ಮುಗಿಸಿದ್ದಾರೆ. ಇನ್ನು ಪರಂ ಅವರು ಒಂದು ಕಡುಬಡ ಕುಟುಂಬದವರು. ಇವರ ತಂದೆ ಒಂದು ಚಿಕ್ಕ ಚಿಲ್ಲರೆ ಅಂಗಡಿಯನ್ನು ನಡೆಸುತ್ತಿದ್ದರು. ಮೂರು ಹೊತ್ತಿನ ಊಟಕ್ಕೂ ತೊಂದರೆ. ಮಕ್ಕಳನ್ನು ಶಾಲೆಗೆ ಕಳಿಸಿದರೆ ಮಧ್ಯಾಹ್ನದ ಊಟ ಸಿಗುತ್ತೆ ಎಂಬ ಕಾರಣದಿಂದ ಮಕ್ಕಳನ್ನು ಶಾಲೆಗೆ ಕಳುಹಿಸುತ್ತಿದ್ದರು. ಒಂದರಿಂದ ಏಳನೇ ತರಗತಿವರೆಗೂ ಬರಿಗಾಲಲ್ಲೇ ಶಾಲೆಗೆ ಹೋಗುತ್ತಿದ್ದರು. ಎಷ್ಟೋ ಬಡತನವೆಂದರೆ ಹಬ್ಬಗಳಿಗೆ ಹೊಸ ಬಟ್ಟೆ ಇಲ್ಲದೆ ಕೇವಲ ವರ್ಷಕ್ಕೆ ಒಂದೇ ಜೊತೆ ಮಾತ್ರ ಬಟ್ಟೆ ಸಿಗುತ್ತಿತ್ತು. ಆದರೆ ಪರಂ ಅವರಿಗೆ ಓದಿನಲ್ಲಿ ತುಂಬ ಆಸಕ್ತಿ ಇರುವುದರಿಂದ ತಮ್ಮ ಓದಿಗಾಗಿ ಮನೆಯವರ ಮೇಲೆ ಭಾರ ಆಗಬಾರದೆಂದು ಬೆಳಗ್ಗೆ ಬೇಗ ಎದ್ದು ಮೂರ್ನಾಲ್ಕು ಕಿಲೋಮೀಟರ್ಗಳನ್ನು ನಡೆದುಕೊಂಡು ಹೋಗಿ ಹೂಗಳನ್ನು ಮಾರಾಟ ಮಾಡಿ ಶಾಲೆಗೆ ಹಣವನ್ನು ಕಟ್ಟುತ್ತಿದ್ದರು. ಹಗಲು ಹೊತ್ತಿನಲ್ಲಿ ಶಾಲೆಗೆ ಹೋದರೆ ರಾತ್ರಿ ಇಡೀ ಹೂ ಮಾರ ಹೂಗಳನ್ನು ಕಟ್ಟಿ ಬೆಳಗ್ಗೆ ಬೇಗ ಎದ್ದು ಹೂಗಳನ್ನು ಮಾರಾಟ ಮಾಡಿ ಮತ್ತೆ ಶಾಲೆಗೆ ಹೋಗುತ್ತಿದ್ದರು. ಹೇಗೋ ಹಲವಾರು ಕೆಲಸಗಳನ್ನು ಮಾಡಿ ಎರಡು ಸಾವಿರದ ಆರರಲ್ಲಿ ತಮ್ಮ ಎಂ ಕಾಮನ್ನು ಮುಗಿಸಿ ಒಂದು ಒಳ್ಳೆಯ ಎಮ್ ಎನ್ ಸಿ ಕಂಪನಿಯಲ್ಲಿ ಕೆಲಸಕ್ಕೆ ಸೇರುತ್ತಾರೆ. ಆದರೆ ಅಲ್ಲಿ ಹಲವಾರು ಅವಮಾನಗಳನ್ನು ಎದುರಿಸುತ್ತಾರೆ. ಆಗ ತನ್ನ ಜೀವನ ಇದಲ್ಲ, ನಾನು ಮಾಡಬೇಕಾಗಿದೆ ಬೇರೆ ಎಂದು ನಿರ್ಧರಿಸಿ ಪರಂ ಅವರು ಅಲ್ಲಿಂದ ಕೆಲಸ ಬಿಟ್ಟು ಹೊರಬರುತ್ತಾರೆ. ಮುಂದೆ ನಟನೆಯಲ್ಲಿ ಆಸಕ್ತಿ ಹುಟ್ಟಿ ಎರಡು ಮೂರು ತಿಂಗಳು ಕೆಲಸ ಬಿಟ್ಟಿದ್ದರಿಂದ ಬಂದ ಹಣದಲ್ಲಿ ಎಲ್ಲೆಲ್ಲಿ ಸಿನಿಮಾ ನಾಟಕಗಳು ನಡೀತಿದ್ದವೋ ಆ ಸ್ಥಳಗಳಿಗೆಲ್ಲ ಹೋಗಿ ಅಲ್ಲಿ ಅವಕಾಶಗಳನ್ನು ಕೇಳುತ್ತಾರೆ. ಆದರೆ ಯಾರೂ ಅವಕಾಶ ಕೊಡುತ್ತ ಕೊಡುವುದಿಲ್ಲ. ಕೊಟ್ಟರೂ ತಿಂಗಳಲ್ಲಿ ಒಂದು ಬಾರಿ ಕರೆದು ದಿನಕ್ಕೆ ಎರಡುನೂರು ರೂಪಾಯಿ ನೀಡುತ್ತಿದ್ದರು. ಆಗ ತಮ್ಮಲ್ಲಿದ್ದ ಎಲ್ಲ ಹಣವನ್ನು ಕಳೆದುಕೊಂಡ ಪರಂ ಅವರು ಎರಡು ಸಾವಿರದ ಹತ್ತರಲ್ಲಿ ಜಯತೀರ್ಥ ಎಂಬ ನಿರ್ದೇಶಕರ ಬಳಿ ಸಹಾಯಕ ನಿರ್ದೇಶಕರಾಗಿ ಕೆಲಸಕ್ಕೆ ಸೇರುತ್ತಾರೆ. ಇವರೊಂದಿಗೆ ಸರಿಯಾಗಿ ಕೆಲಸ ಮಾಡಿ ಹಲವು ಅನುಭವವನ್ನು ಪಡೆದುಕೊಳ್ಳುತ್ತಾರೆ. ಹೀಗಿದ್ದಾಗ ಒಂದು ಬಾರಿ ಅವರ ಹೆಂಡತಿಗೆ ಹೆರಿಗೆಗಾಗಿ ವಿನಾಯಕ ಆಸ್ಪತ್ರೆಗೆ ದಾಖಲಿಸುತ್ತಾರೆ. ವೈದ್ಯರು ಪರಂ ಅವರಿಗೆ ಎಪ್ಪತ್ತೈದು ಸಾವಿರ ಬಿಲ್ ಆಗುತ್ತೆ, ಕಟ್ಟಿ ಬೇಗ ಆಪರೇಷನ್ ಮಾಡಬೇಕೆಂದು ತಿಳಿಸುತ್ತಾರೆ. ಆಗ ಅವರ ಬಳಿ ಒಂದು ರೂಪಾಯಿ ಕೂಡ ಇರುವುದಿಲ್ಲ. ಆಸ್ಪತ್ರೆಯಲ್ಲಿ ರಾತ್ರಿ ಒಬ್ಬರೇ ಕುಳಿತ ಪರಂ ಅವರು ಮುಂದೆ ತಾನು ಏನು ಮಾಡಬೇಕು, ಹಣ ಇಲ್ಲ, ಮಾಡಲು ಕೆಲಸವಿಲ್ಲ, ಮನೆಯಲ್ಲಿ ಎರಡು ಮಕ್ಕಳು, ಆಸ್ಪತ್ರೆಯಲ್ಲಿ ಹೆಂಡತಿ, ಏನು ಮಾಡಬೇಕೆಂದು ತಿಳಿಯದೆ ಕುಗ್ಗಿಬಿಡುತ್ತಾರೆ. ನಂತರ ಅವರ ಹೆಂಡತಿಯ ತಂದೆಯವರ ಬಳಿಯಿಂದ ಹಣವನ್ನು ಪಡೆದು ಆಸ್ಪತ್ರೆಗೆ ಕಟ್ಟುತ್ತಾರೆ. ಆದರೆ ಈ ಘಟನೆ ಪರಂ ಅವರ ಜೀವನವನ್ನೇ ಬದಲಾಯಿಸುತ್ತೆ. ತಾನೂ ಕೂಡ ಜೀವನದಲ್ಲಿ ಏನಾದರೂ ಮಾಡಲೇಬೇಕೆಂದು ನಿರ್ಧರಿಸುತ್ತಾರೆ. ನಂತರ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕಲಾಮಾಧ್ಯಮ ಎಂಬ ಯೂಟ್ಯೂಬ್ ಚಾನಲನ್ನು ಆರಂಭಿಸಿ ಅವರ ಸಹಾಯಕ ನಿರ್ದೇಶಕರಾಗಿದ್ದ ಮಾಡಿದ್ದ ಎಂ ಎಂ ಕಲಬುರ್ಗಿ, ಪೂರ್ಣಚಂದ್ರ ತೇಜಸ್ವಿಯವರ ಜೀವನ ಆಧಾರಿತ ಡಾಕ್ಯುಮೆಂಟ್ರಿಗಳನ್ನು ಅವರ ಚಾನಲ್ನಲ್ಲಿ ಅಪ್ಲೋಡ್ ಮಾಡಲು ಆರಂಭಿಸುತ್ತಾರೆ. ಇವರು ಮಾಡಿದ ಡಾಕ್ಯುಮೆಂಟ್ರಿಗಳನ್ನು ಇಷ್ಟಪಟ್ಟು ಹಲವಾರು ಶಾಲಾ ಕಾಲೇಜುಗಳು ತಮ್ಮ ಕಾಲೇಜಿನ ಡಾಕ್ಯುಮೆಂಟ್ರಿಗಳನ್ನು ಮಾಡಿಸಲು ಪರಂ ಅವರಿಗೆ ಗುತ್ತಿಗೆಯನ್ನು ನೀಡುತ್ತಾರೆ. ಇಲ್ಲಿ ಅಲ್ಲಿಯವರೆಗೆ ಪರಂ ಅವರಿಗೆ ಯೂಟ್ಯೂಬಿಂದ ಹಣ ಬರುತ್ತೆ ಎಂದು ಕೂಡ ಗೊತ್ತಿರುವುದಿಲ್ಲ. ಆದರೆ ಇವರು ಹಿಂದೆ ಬಿಟ್ಟಿದ್ದ ವಿಡಿಯೋಗಳಿಂದ ಅವರ ಚಾನಲ್ನಲ್ಲಿ ಐದು ಸಾವಿರ ರೂಪಾಯಿ ಹಣ ಇದ್ದವು. ಇದನ್ನು ಅವರ ಸ್ನೇಹಿತನೊಬ್ಬ ಹೇಳುತ್ತಾನೆ. ಇದರಿಂದ ಪ್ರಭಾವಿತಗೊಂಡ ಪರಂ ಅವರು ಈ ಕ್ಷೇತ್ರದಲ್ಲಿ ಏನಾದರೂ ಮಾಡಲೇಬೇಕೆಂದು ನಿರ್ಧರಿಸುತ್ತಾರೆ. ಆದರೆ ಅವರ ಚಾನಲ್ನಲ್ಲಿ ಯಾವ ರೀತಿಯ ವಿಡಿಯೋಗಳನ್ನು ಹಾಕಬೇಕೆಂದು ಪರಂ ಅವರಿಗೆ ತಿಳಿದಿರುವುದಿಲ್ಲ. ನಂತರ ಇವರು ಮೊದಲು ನಿರ್ದೇಶಕರಾಗಿ ಕೆಲಸ ಮಾಡಿದ್ದರಿಂದ ಅಲ್ಲಿ ಪರಿಚಯವಾಗಿದ್ದ ಹಳೆಯ ಕಲಾವಿದರು, ನಿರ್ದೇಶಕರು, ಪೋಷಕ ನಟರ ಸಂದರ್ಶನಗಳನ್ನು ಮಾಡಲು ಆರಂಭಿಸುತ್ತಾರೆ. ಆಗ ಜನರು ಇವರ ವಿಡಿಯೋಗಳಿಗೆ ಉತ್ತಮ ಪ್ರತಿಕ್ರಿಯೆ ನೀಡಲು ಆರಂಭಿಸುತ್ತಾರೆ. ನಂತರ ಹಲವು ಐತಿಹಾಸಿಕ ಸ್ಥಳಗಳು, ಪ್ರದೇಶಗಳು ಹಾಗೂ ಹಲವು ಬಡತನದಿಂದ ಬೆಳೆದು ಬಂದ ಸಾಮಾನ್ಯ ಜನರ ನಿಜ ಜೀವನಗಳ ಬಗ್ಗೆ ತಿಳಿಸಲು ಆರಂಭಿಸುತ್ತಾರೆ. ಈ ವಿಡಿಯೋಗಳಿಗೆ ಲಕ್ಷ ಲಕ್ಷ ವ್ಯೂಸ್ಗಳು ಬರಲು ಆರಂಭಿಸುತ್ತವೆ. ನಂತರ ಹಲವು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ್ದ ಮಾಳು ನಿಪನಾಳ್, ಮುಕಳೆಪ್ಪ, ಶಿವಪುತ್ರರಂತಹ ಸಂದರ್ಶನವನ್ನು ಮಾಡುತ್ತಾ ಹೀಗೆ ಎರಡು ಸಾವಿರ ಇಪ್ಪತ್ತ್ಮೂರರ ಹೊತ್ತಿಗೆ ಐದು ಲಕ್ಷ ಸಬ್ಸ್ಕ್ರೈಬ್ಗಳನ್ನು ಕಂಪ್ಲೀಟ್ ಮಾಡುತ್ತಾರೆ. ನಂತರ ಇವರ ಮಾಡಿದ ಐತಿಹಾಸಿಕ ಸ್ವಾತಂತ್ರ್ಯ ಹೋರಾಟಗಾರರ, ನಟರ, ಗಾಯಕರೊಂದಿಗೆ ಮಾಡಿದ ಸಂದರ್ಶನಗಳು ತುಂಬ ವೈರಲ್ ಆಗಿ ಲಕ್ಷಾನುಗಟ್ಟಲೆ ವ್ಯೂಸ್ಗಳನ್ನು ಪಡೆದುಕೊಳ್ಳುತ್ತವೆ. ಇದರಿಂದಲೇ ಇವತ್ತು ಕನ್ನಡದಲ್ಲಿ ನಂಬರ್ ಒನ್ ಸಂದರ್ಶನಕಾರರಾಗಿದ್ದಾರೆ. ಆದರೆ ಆರಂಭದ ದಿನಗಳಲ್ಲಿ ಇವರು ತುಂಬ ಕಷ್ಟವನ್ನು ಅನುಭವಿಸಿದ್ದರು. ಪ್ರಸ್ತುತ ಪರಂ ಅವರ ಕಲಾಮಾಧ್ಯಮ ಯೂಟ್ಯೂಬ್ ಚಾನಲ್ನಲ್ಲಿ ಸುಮಾರು ಆರು ಸಾವಿರದ ಎರಡುನೂರು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದು, ಸುಮಾರು ಟೂ ಪಾಯಿಂಟ್ ಟ್ವೆಲ್ ಮಿಲಿಯನ್ ಅಂದರೆ ಇಪ್ಪತ್ತೊಂದು ಲಕ್ಷ ಜನಗಳ ಕುಟುಂಬವನ್ನು ಹೊಂದಿದ್ದಾರೆ. ಇವತ್ತು ಇವರು ಮಾಡುವ ಪ್ರತಿಯೊಂದು ಸಂದರ್ಶನಗಳು ಲಕ್ಷಗಟ್ಟಲೆ ವ್ಯೂಸ್ಗಳು ಪಡೆದುಕೊಳ್ಳುವುದರಿಂದ ತಿಂಗಳಿಗೆ ಸುಮಾರು ಅಂದರು ಹತ್ತರಿಂದ ಹನ್ನೆರಡು ಲಕ್ಷ ರೂಪಾಯಿಗಳನ್ನು ಇವರು ಸಂಪಾದಿಸುತ್ತಿದ್ದಾರೆ. ಒಂದು ಸಮಯದಲ್ಲಿ ಮನೆಯ ಬಾಡಿಗೆ ಕಟ್ಟಲು ದುಡ್ಡು ಇರದ ಪರಮ್ ಅವರು ಇವತ್ತು ತಮ್ಮದೇ ಆದಂಥ ಒಂದು ದೊಡ್ಡ ಮನೆ, ಕಾರು, ಬೈಕ್ಗಳನ್ನು ಕೊಂಡುಕೊಂಡಿದ್ದಾರೆ. ಒಂದು ಚಿಕ್ಕ ಕುಗ್ರಾಮದಲ್ಲಿ ಹುಟ್ಟಿ ಶಾಲೆಗೆ ಹೋಗಲು ಪ್ರತಿದಿನ ಹೂಗಳನ್ನು ಮಾರಾಟ ಮಾಡಿ ಮೂರು ಹೊತ್ತಿನ ಊಟಕ್ಕೂ ಪರದಾಡುತ್ತಿದ್ದ ಪರಮ್ ಅವರು ಇವತ್ತು ತಮ್ಮ ಕಠಿಣ ಪರಿಶ್ರಮ, ಸತತ ಪ್ರಯತ್ನದಿಂದ ತಮಗೆ ಬಂದ ಕಷ್ಟಗಳನ್ನೆಲ್ಲ ಎದುರಿಸಿ ಇವತ್ತು ಕನ್ನಡದ ನಂಬರ್ ಒನ್ ಯೂಟ್ಯೂಬರ್ ಆಗಿ ತಿಂಗಳಿಗೆ ಲಕ್ಷಾನುಗಟ್ಟಲೆ ಹಣವನ್ನು ಗಳಿಸುತ್ತಿದ್ದಾರೆ. ಅಂತಲೇ ಪರಮ್ ಅವರು ತಮ್ಮ ಜೀವನದಲ್ಲಿ ಬೆಳೆಯಲು ಎಂದಿಗೂ ಅವಕಾಶಗಳನ್ನು ಸಿಗುವುದಿಲ್ಲ, ನಾವೇ ಅವುಗಳನ್ನು ಸೃಷ್ಟಿ ಮಾಡಬೇಕು. ಯಾವುದೇ ಕ್ಷೇತ್ರದಲ್ಲಿ ಯಶಸ್ವಿಯಾಗಬೇಕಾದರೆ ಸತತ ಪ್ರಯತ್ನ ಒಂದೇ ಅಸ್ತ್ರ ಎಂದು ಹೇಳಿಕೊಂಡಿದ್ದಾರೆ. ಇದಾಗಿತ್ತು ಫ್ರೆಂಡ್ಸ್ ಕನ್ನಡದ ಖ್ಯಾತ ಯೂಟ್ಯೂಬರ್ ಕಲಾ ಮಾಧ್ಯಮದ ಮಾಂತ್ರಿಕ ಪರಮ್ ಅವರ ಜೀವನ ಸಾಧನೆಯ ಕುರಿತು ತಿಳಿಸುವ ಪ್ರಯತ್ನ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಮುಂದೆ ಯಾವ ಸಾಧಕರ ಬಗ್ಗೆ ವಿಡಿಯೋ ಬೇಕೆಂದು ಕಮೆಂಟ್ ಮಾಡಿ, ಅದೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಸಾಧಕನ ಸಾಧನೆಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ನಮಸ್ಕಾರ.